Hoskote SPG ಆಸ್ಪತ್ರೆಯಲ್ಲಿ ಭ್ರೂಣ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ BreakingNews update ಆಗ್ತಾ ಇದೆ. ಭ್ರೂಣ ಹತ್ಯೆಯನ್ನ ಸಮರ್ಥಿಸಿಕೊಳ್ಳುವ ಪ್ರಶ್ನೆಯೇ ಇಲ್ಲ. ವೈದ್ಯ ಶ್ರೀನಿವಾಸ್ ಮತ್ತು ಸಹಚರರ ಬಂಧನ ಆಗಿದೆ. ಬಂಧಿತರನ್ನ ಪೊಲೀಸರು ವಿಚಾರಣೆ ನಡೆಸುತ್ತಿದ್ದಾರೆ. ಭ್ರೂಣ ಹತ್ಯೆಯನ್ನ ಯಾವುದೇ ಕಾರಣಕ್ಕೂ ಸಮರ್ಥಿಸಿಕೊಳ್ಳುವಂತ ಮಾತೇ ಇಲ್ಲ. ಬಂಧಿತರ ವಿಚಾರಣೆ ಕೂಡ ಈಗಾಗಲೇ ನಡೀತಾ ಇದೆ. ಇವರನ್ನು ಈಗಾಗಲೇ ಪೊಲೀಸರು ಬಂಧಿಸಿದ್ದಾರೆ. ವೈದ್ಯ ಶ್ರೀನಿವಾಸ್ ತಲೆಮರೆಸಿಕೊಂಡಿದ್ದ A1 accuse, ಈಗ ಅವನು ಕೂಡ ಅರೆಸ್ಟ್ ಆಗಿದ್ದಾನೆ. ಅವನ ಸಹಚರರು ಯಾರ್ಯಾರಿದ್ರು ಅವ್ರನ್ನೆಲ್ಲ ಕೂಡ ಬಂಧಿಸಲಾಗಿದೆ. ಬಂಧಿತರನ್ನ ಪೊಲೀಸರು ಈಗಾಗಲೇ ತೀವ್ರ ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಕೆಲವು ವಿಷಯ ಹೇಳಲು ಆಗಲ್ಲ, ಯಾಕೆಂದ್ರೆ ವಿಚಾರಣೆ ಹಂತದಲ್ಲಿದೆ. ಹೀಗಾಗಿ ಅವ್ರ್ಯಾರೇ ತಪ್ಪಿತಸ್ಥರಾಗಿದ್ರೆ ಅವ್ರ ವಿರುದ್ಧ ಕ್ರಮ ಆಗೇ ಆಗುತ್ತೆ ಅಂತೇಳಿ ಹೊಸಕೋಟೆಯಲ್ಲಿ ಶಾಸಕ ಶರತ್ ಬಚ್ಚೇಗೌಡ ಹೇಳಿಕೆ ಕೊಟ್ಟಿದ್ದಾರೆ. ಭ್ರೂಣ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶರತ್ ಬಚ್ಚೇಗೌಡ ಮಾತನಾಡಿದ್ದಾರೆ. ಈಗಾಗಲೇ ಈ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಂಡಿದ್ದೀವಿ, ಯಾರು ಕೂಡ ಬಚಾವಾಗಲ್ಲ, ಅವರೆಲ್ಲರಿಗೂ ಶಿಕ್ಷೆ ಆಗುತ್ತೆ ಅಂತ ಏನ್ ಮಾತನಾಡಿದ್ರು ಶರತ್ ಬಚ್ಚೇಗೌಡ ನೋಡೋಣ.
ಒಂದು ನೆಟ್ವರ್ಕ್ ಘಟನೆನ ಯಾರೂ ಕೂಡ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ತೀವ್ರವಾಗಿ ನಾವು ಖಂಡಿಸ್ತೀವಿ. ಅತ್ಯಂತ ಕ್ರೂರವಾದಂಥ ಒಂದು ಕೃತ್ಯ ಇವತ್ತು ನಡೆದಿರ್ತಕ್ಕಂಥದ್ದು, ಅದನ್ನು ಯಾರೂ ಕೂಡ ಸಮರ್ಥಿಸ್ಕೊಳ್ಳುವಂಥ ಪ್ರಶ್ನೆನೇ ಇಲ್ಲ. ಈಗಾಗ್ಲೇ ನಾವು ಘಟನೆ ಆಗ್ತಾ ಇದ್ದಂಗೆನೆ ಆ ಆಸ್ಪತ್ರೆಯ ಪ್ರಮುಖವಾಗಿ ಯಾರನ್ನ ನಡೆಸ್ತಾ ಇದ್ರು ಶ್ರೀನಿವಾಸನಂತ ಡಾಕ್ಟರ್ ಏನಿದ್ರು ಅವ್ರನ್ನ ಬಂಧಿಸಿದೀವಿ. ಅವ್ರ ಜೊತೆ ಇದ್ದಂಥ ಯಾರು ಅಲ್ಲಿ ರಿಸೆಪ್ಷನಿಸ್ಟ್ ಇದ್ರು ಅವರು ಕೂಡ ಬಂಧನದಲ್ಲಿದ್ದಾರೆ. ಇವತ್ತು 15 ದಿನ 15 ಡೇಸಲ್ಲಿ ಇವತ್ತು ಕಸ್ಟೋಡಿಯಲ್ ಎನ್ಕ್ವೈರಿಯಲ್ಲಿ ಹಾಕಿದ್ವಿ. ಇವೆಲ್ಲವನ್ನೂ ಕೂಡ ನಮ್ಮ ಕಡೆಯಿಂದ ಏನೇನು ಕೆಲಸಗಳನ್ನ ನಾವು ಮಾಡಬೇಕಾಗಿದೆ ಅವೆಲ್ಲವನ್ನೂ ಕೂಡ ನಾವು ಯಾವುದೇ ಒಂದು ಗಮನ ಮೈಮರಿದೆ, ಗಮನ ತಪ್ಪದೆ ಇವತ್ತು ಆ ಕೆಲಸಗಳನ್ನ ಮಾಡಿ ಇವತ್ತು ಆ ತಪ್ಪಿತಸ್ಥರಿಗೆ ಏನು ತಕ್ಕಾದಂಥ ಶಿಕ್ಷೆ ಏನು ಮಾಡಬೇಕು ಅದಕ್ಕೆ ನಾವೆಲ್ಲ ಕೆಲಸಗಳನ್ನು ಕೂಡ ಪ್ರಾರಂಭ ಮಾಡಿ ಇವತ್ತು ನಡೀತಾ ಇದೆ, ಬಂಧನೆ ಕೂಡ ಆಗಿದೆ. ತಾವು ಹೇಳ್ದಂಗೆ ಮುಂದಿನ ದಿನಗಳಲ್ಲಿ ಇವತ್ತು ಈ ಒಂದು ಪ್ರಕರಣ ಪತ್ತೆ ಹಚ್ಚಬೇಕಂದ್ರೆ ಇವತ್ತು ಬೈಯಪ್ಪನಹಳ್ಳಿಯಲ್ಲಿ ಆದಂಥ ಒಂದು ಏನು ದಾಳಿ ಆಯಿತು ಅದರಿಂದ ಪತ್ತೆ ಹಚ್ಚಿರ್ತಕ್ಕಂಥ ಒಂದು ಕೆಲವು ಒಂದು ಅಂಶಗಳು ಹೊರಗೆ ಬಂದಿದೆ. SP ಅವ್ರ ಜೊತೆ, ಅಡಿಷನಲ್ SP ಅವ್ರ ಜೊತೆ ನಾವು ಈಗಾಗಲೇ ಚರ್ಚೆ ಮಾಡಿದೀವಿ. ಇವತ್ತು ಬಂಧನೆ ಅಲ್ಲಿ ಯಾರಾಗಿದ್ದಾರೆ ಅವ್ರ ಮುಖಾಂತರವಾಗಿ ಈ ಒಂದು ಜಾಲ ಏನಿದೆ, ಒಂದು ನೆಟ್ವರ್ಕ್ ಏನಿದೆ, ಈ ನೆಟ್ವರ್ಕ್ ಎಲ್ಲೆಲ್ಲಿದೆ, ಎಲ್ಲೆಲ್ಲಿ ಹಬ್ಬಿದೆ, ಎಷ್ಟು ಪ್ರಕರಣಗಳಾಗಿವೆ ಅವೆಲ್ಲವನ್ನೂ ಕೂಡ ಮಾಹಿತಿಗಳನ್ನ ಪತ್ತೆ ಹಚ್ಚಂತ ಎಲ್ಲಾ ಕೆಲಸಗಳು ಕೂಡ ನಾವು ಮಾಡ್ತಾ ಇದೀವಿ. ಕೆಲವೊಂದು ಕಾನ್ಫಿಡೆನ್ಷಿಯಲ್ ಮಾಹಿತಿಗಳಿದೆ, ಅದನ್ನ ಇಲ್ಲಿ ನಾನು ಬಹಿರಂಗವಾಗಿ ಚರ್ಚೆ ಮಾಡೋಕ್ಕಾಗೋದಿಲ್ಲ. ಆದ್ರೆ ನ್ಯಾಯ ಒದಗಿಸ್ಕೊಡೋಕೆ ಏನೇನೆಲ್ಲ ಕೆಲಸಗಳು ಮಾಡಬೇಕು ಎಲ್ಲವನ್ನೂ ಕೂಡ ಮಾಡಿದ್ವಿ. ಪ್ರಮುಖವಾದಂಥವ್ರನ್ನ ಬಂಧಿಸಿದೀವಿ. ಅವ್ರ ಕಡೆಯಿಂದ ಈ ಜಾಲ ಏನೇನಿದೆ, ಎಲ್ಲೆಲ್ಲಿ ಹರಡಿದೆ ಅಂತೇಳಿ ಅದರ ಮೂಲಗಳನ್ನೆಲ್ಲ ಹುಡ್ಕಂತ ಕೆಲಸ ನಾವು ಮಾಡ್ತಾ ಇದೀವಿ. ಘಟನೆ.